ಆಕಾಶವಾಣಿ ಹಾಸನ.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಕಿಡ್ನಿಗೆ ಸಂಬಂಧಿಸಿದ ಸಮಸ್ಯೆಗಳು ಹಾಗೂ ಚಿಕಿತ್ಸೆ ಈ ಕುರಿತು ಡಾಕ್ಟರ್ ನಂದೀಶ್ ವಿ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಕಿಡ್ನಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಮತ್ತೆ ಆಹಾರ ಪದ್ಧತಿ ಹೇಗಿರಬೇಕು, ಈ ಎಲ್ಲ ವಿಷಯಗಳನ್ನು ತಿಳಿಸ್ಕೊಡ್ಲಿಕ್ಕೆ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ನೆಫ್ರಾಲಜಿಸ್ಟ್ ಆಗಿರುವಂತಹ ಡಾಕ್ಟರ್ ನಂದೀಶ್ ವಿ ಸರ್. ನಮಸ್ಕಾರ.
ನಮಸ್ಕಾರ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ಧನ್ಯವಾದಗಳು ಮೇಡಮ್.
ಸರ್, ಕಿಡ್ನಿ ಅಂದ ತಕ್ಷಣನೇ ಇತ್ತೀಚೆಗೆ ಕೆಲವು ಸಮಸ್ಯೆಗಳು ಹೆಚ್ಚಾಗಿವೆ ಅನ್ನುವಂತಹ ಒಂದು ವಾದ ಇದೆ. ಯಾಕೆ ಹೆಚ್ಚಾಗಿದ್ದಾವೆ ಅಂತಂದ್ರೆ ಟೆಸ್ಟ್ ಜಾಸ್ತಿ ಮಾಡ್ತಿದ್ದಾರೆ, ಹಂಗಾಗಿ ಯಾವ್ಯಾವ ಅಂಗದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಬೇಗ ಗೊತ್ತಾಗ್ತಿದೆ. ಅಂದ್ರೆ ಟೆಸ್ಟ್ಗಳು ಜಾಸ್ತಿ ಆಗ್ತಿರೋದ್ರಿಂದ ಸಮಸ್ಯೆಗಳು ಕಾಣಿಸ್ತಾ ಇದ್ದಾವೆ, ಹಿಂದೆ ಕಾಣಿಸ್ತಾ ಇರಲಿಲ್ಲ ಅನ್ನುವಂತಹ ಒಂದು ವಾದ ಇದೆ. ಈಗ ಮಾನವನ ದೇಹದಲ್ಲಿ ಎಲ್ಲ ಅಂಗಗಳಂತೆ ಕಿಡ್ನಿಗೂ ಒಂದು ಪ್ರಮುಖವಾದಂತಹ ಕೆಲಸ ಇದೆ. ಆ ಕೆಲಸ ವ್ಯತ್ಯಾಸ ಆದಾಗ ಏನೇನು ಸಮಸ್ಯೆಗಳು ಕಾಣಿಸ್ಕೊಳ್ತವೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಕಿಡ್ನಿ ಎಲ್ಲಿರುತ್ತೆ ಸರ್ ಮಾನವನ ದೇಹದಲ್ಲಿ?
ಕಿಡ್ನಿ ಅದು ಅಂದರೆ ನಮ್ಮ ದೇಹದ ಬೆನ್ನಿನ ಹಿಂಭಾಗದಲ್ಲಿರುತ್ತೆ. ಅದು ರೆಟ್ರೋಪೆರಿಟೋನಿಯಲ್ ರೀಜನ್ ಅಂತ ಹೇಳ್ತೀವಿ. ಅದೇ ಸೊಂಟದ ಹತ್ರ ಎರಡು ಕಿಡ್ನಿ ಇರುತ್ತೆ ನಾರ್ಮಲ್ ಎಲ್ಲರಿಗೂ. ಸೊ ಒಂದು ರೈಟ್ ಕಿಡ್ನಿ, ಒಂದು ಲೆಫ್ಟ್ ಕಿಡ್ನಿ. ಸೊ
ಈಗ ಬೆನ್ನೋವೆಲ್ಲ ಬರುತ್ತಲ್ಲ, ಬೆನ್ನೋವೆಲ್ಲ ಬಂದಾಗ ಅದು ಕಿಡ್ನಿ ನೋವಾ ಬೆನ್ನೋವಾ ಹೇಗೆ ಗೊತ್ತಾಗುತ್ತೆ?
ಇದು ಒಂದು ಒಳ್ಳೆಯ ಪ್ರಶ್ನೆ. ಈಗ ಮೆಜಾರಿಟಿ ಜನಗಳಿಗೆ ಬೆನ್ನು ನೋವು ಬಂದರೆ ಅದು ಕಿಡ್ನಿ ಪೈನ್ ಅಂತ ಕಡೆ ಅದು ತಪ್ಪದು. ಸಾಮಾನ್ಯವಾಗಿ ಬೆನ್ನಲ್ಲಿ ಮೂಳೆಯಿಂದ ನೋವು ಬರ್ಬೋದು, ಮತ್ತೆ ಮಸಲ್ ಪೈನ್ ಬರ್ಬೋದು, ಮತ್ತೆ ಕಿಡ್ನಿ ಪೈನ್. ಕಿಡ್ನಿ ಪೈನ್ ಯಾವಾಗ ಬರುತ್ತೆ ಅಂತಂದ್ರೆ ಸ್ಟೋನ್ ಇದ್ರೆ, ಇನ್ಫೆಕ್ಷನ್ ಆದ್ರೆ ಬರುತ್ತೆ. ಅದು ಒಂದು ಪರ್ಟಿಕ್ಯುಲರ್ ಆ್ಯಂಗಲ್ ಇದೆ, ಆ ಪಾಯಿಂಟಲ್ಲಿ ಮುಟ್ಟಿದಾಗ ಪೇನ್ ಬರುತ್ತೆ. ಇಲ್ಲಾಂದ್ರೆ ಯೂರಿನ್ ಪಾಸ್ ಮಾಡುವಾಗ, ಇಲ್ಲಾಂದ್ರೆ ಸೊಂಟದಿಂದ ತೊಡೆಯವರೆಗೂ ಪೇನ್ ರೇಡಿಯೇಷನ್ ಆಗ್ತಾ ಇರುತ್ತೆ. ಮತ್ತೆ ಕಿಡ್ನಿ ಪೈನ್ ಇದ್ದಾಗ ಚಳಿ ಜ್ವರ ಬರೋದು, ನಡುಕ ಇರೋದು ಇರುತ್ತೆ. ಸೊ ಇವೆಲ್ಲ ಸಿಂಪ್ಟಮ್ಸ್ ಕೋರ್ಲೇಟ್ ಮಾಡಿ ಅದು ಕಿಡ್ನಿಯಿಂದ ಪೈನ್ ಬಂತ ಇಲ್ಲ ಬೇರೆ ರೀಸನಿಂದ, ಬೋನಿಂದ ಬಂತ, ಮಸಲಿಂದ ಬಂತ ಅಂತ ಕಂಡುಹಿಡಿಬೋದು. ಮತ್ತೆ ಸಾಮಾನ್ಯವಾಗಿ ನಾವು ಕೆಲಸ ಮಾಡಿದಾಗ, ಈಗ ಅನ್ಅಕಸ್ಟಮರ್ಡ್ ವರ್ಕ್ ಅಂದರೆ ನಾವು ಈಗ ಸಿಂಪಲ್ ಕುಳ್ತಿರೋರು ಬಗ್ಗಿ ಕೆಲಸ ಮಾಡೋದು, ಏನಾದರೂ ಮನೆಯಲ್ಲಿ ಬಟ್ಟೆ ಒಗೆಯೋದು, ಆ ಥರ ಏನೋ ಕೆಲಸಗಳು ಮಾಡಿದಾಗ ಪೇಯ್ನ್ ಬರುತ್ತೆ, ಅದು ಬ್ಯಾಕ್ ಪೇನ್ ಇರುತ್ತೆ. ಮತ್ತು ಜರ್ನಿ ಮಾಡಿದಾಗ ಪೇಯ್ನ್ ಬರುತ್ತೆ, ಅದು ಬ್ಯಾಕ್ ಪೇನ್, ಅದು ಕಿಡ್ನಿ ಪೇನ್ ಅಲ್ಲ. ಕಿಡ್ನಿ ಪೇನ್ ಇದು ಯಾವುದಕ್ಕೂ ಇರೋದಿಲ್ಲ. ಸಡನ್ ಆಗಿ ಯೂಶ್ವಲಿ ಸ್ಟೋನ್ ಇರೋರಿಗೆ ಅರ್ಲಿ ಮಾರ್ನಿಂಗು ಕಿಡ್ನಿ ಪೈನ್ ಬರುತ್ತೆ. ತುಂಬಾ ಸಿವಿಯರ್ ಇರುತ್ತೆ, ಮತ್ತೆ ತಡ್ಕೊಳಕ್ಕಾಗಲ್ಲ, ವಾಮಿಟಿಂಗ್ ಆಗ್ತಾ ಇರುತ್ತೆ, ಮತ್ತೆ ಅದು ರೇಡಿಯೇಷನ್ ಆಗ್ತಾ ಇರುತ್ತೆ, ತೊಡೆ ಸಂದಿಗೆಲ್ಲ ಬರ್ತಾ ಇರುತ್ತೆ, ಹೊಟ್ಟೆಯಿಂದ ಕೆಳಭಾಗಕ್ಕೆ ಬರ್ತಾ ಇರುತ್ತೆ, ರೇಡಿಯೇಷನ್ ಆಗ್ತಾ ಇರುತ್ತೆ.
ಅದು ಸ್ಟೋನ್ ಇರೋವಾಗ.
ಸ್ಟೋನ್ ಇರುವಾಗ.
ಇಲ್ಲದೆ ಇರುವಾಗ
ಇಲ್ಲದೆ ಇರುವಾಗ ಏನು ಇನ್ಫೆಕ್ಷನ್ ಆದ್ರೆ ಬಂದ್ರೆ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ ಅಲ್ಲಿ ಕಿಡ್ನಿ ಇದೆಯಲ್ಲ, ರೆಟ್ರೋಪೆರಿಟೋನಿಯಲ್ ರೀಜನ್ ಅಂತ ಹೇಳಿದ್ರೆ ಸೊಂಟದ ಹಿಂಭಾಗದಲ್ಲಿ, ಅಲ್ಲಿ ಇಲಿಯಾಕ್ ರೀಜನ್ ಅಂತ ಹೇಳ್ತೀವಿ, ಇಲಿಯಾಕ್ ಆ ಜಾಗದಲ್ಲಿ ಪೇನ್ ಬರುತ್ತೆ. ಅದು ಮುಟ್ಟಿದಾಗ ಅಲ್ಲಿ ಟೆಂಡರ್ನೆಸ್ ಇರುತ್ತೆ, ರೀನಲ್ ಆಂಗಲ್ ಅಂತ ಹೇಳ್ತೀವಿ. ಅದು ಡಾಕ್ಟರ್ ಪರೀಕ್ಷೆ ಮಾಡಿದಾಗ ಗೊತ್ತಾಗುತ್ತೆ.
ಸರ್, ಕಿಡ್ನಿಗೆ ಸಂಬಂಧಪಟ್ಟ ಹಾಗೆ ತಪ್ಪು ಕಲ್ಪನೆಗಳು ಇದಾವೆ. ಹೆಚ್ಚಿಗೆ ನೀರು ಕುಡಿಬಾರ್ದು, ಚಳಿಗಾಲದಲ್ಲಿ ಜಾಸ್ತಿ ನೀರು ಕುಡಿದ್ಬಿಟ್ರೆ ಕಿಡ್ನಿಗೆ ತುಂಬಾ ಒತ್ತಡ ಆಗುತ್ತೆ, ಬೇಸಿಗೆನಲ್ಲಿ ಹೆಚ್ಚು ನೀರು ಕುಡಿಬಾರ್ದು, ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟೇ ಕುಡಿಬೇಕು, ಒಂದೇ ಲೀಟರ್ ಕುಡಿಬೇಕು, ಎರಡೇ ಲೀಟರ್ ಕುಡಿಬೇಕು ಅಂತೆಲ್ಲ ಹೇಳ್ತಾರಲ್ಲ, ಹೇಗೆ ಇದು? ನಮ್ಮ ಹಿಂದೆ ಒಂದು ಪದ್ಧತಿ ಇತ್ತು, ಹಸುವಾದಾಗ ಊಟ ಮಾಡಿ ನೀರಡಿಕೆ ಆದಾಗ ನೀರು ಕುಡೀರಿ ಅಂತ. ನೀವು ಡಾಕ್ಟರ್ಗೆ ಏನು ಹೇಳ್ತೀರಾ?
ಮೇಡಮ್, ಇದು ಒಂದು ಉತ್ತಮವಾದ ಪ್ರಶ್ನೆ. ಫಸ್ಟ್ ನಾವು ಕಿಡ್ನಿ ಏನೇನು ಕೆಲಸ ಮಾಡುತ್ತೆ ಅಂತ ತಿಳ್ಕೊಳ್ಬೇಕು. ಸಾಮಾನ್ಯವಾಗಿ ಜನ ಕಿಡ್ನಿ ಜನಗಳೇನು ಅನ್ಕೊಂಡೆ ಬರೀ ಯೂರಿನ್ ಪಾಸ್ ಮಾಡೋದೇ ಕಿಡ್ನಿ ಕೆಲಸ, ಅದು ತಪ್ಪದು. ಕಿಡ್ನಿ ಬಾಡಿ ಆರೋಗ್ಯವಾಗಿರೋದಕ್ಕೆ ಸುಮಾರು ಐದರಿಂದ ಆರು ಕೆಲಸಗಳನ್ನು ಮಾಡುತ್ತೆ. ಒಂದು, ಅದು ಬ್ಲಡ್ ಪ್ರೆಷರ್ ಅನ್ನ ಮೇಂಟೈನ್ ಮಾಡುತ್ತೆ, ಒಂದು ಸಮತೋಲನ ಇರುತ್ತೆ. ಮತ್ತೆ ಬಾಡಿಲಿ ಒಂದು ಆಸಿಡ್ ಬೇಸ್ ಅಂತ, ಎಷ್ಟು ಆಸಿಡ್ ಇರಬೇಕು ಎಷ್ಟು ಬೇಸ್ ಇರಬೇಕು ಅದನ್ನ ಮೇಂಟೈನ್ ಮಾಡುತ್ತೆ. ಮತ್ತೆ ರಕ್ತವನ್ನು ಹೆಚ್ಚು ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತೆ ಸೋಡಿಯಂ ಮತ್ತೆ potassium balance, electrolyte balance maintain ಮಾಡುತ್ತೆ. ಮತ್ತೆ ವಾಟರ್ ಬ್ಯಾಲೆನ್ಸ್, ಬಾಡಿಲಿ ಎಷ್ಟು ವಾಟರ್, ಈಗ ಸಪೋಸ್ ನಾವು ಬಾಡಿಲಿ ಒಂದು ಸೆವೆಂಟಿ ಪರ್ಸೆಂಟ್ ವಾಟರ್ ಇರುತ್ತೆ ಅಂದ್ರೆ ಸೆವೆಂಟಿ ಕೆ ಜಿ ಪರ್ಸನ್ಗೆ ಫಾರ್ಟಿ ಟೂ ಲೀಟರ್ಸ್ ವಾಟರ್ ಇರುತ್ತೆ. ಎನಿ ಟೈಮ್ ಅವರು ಹತ್ತು ಲೀಟರ್ ನೀರು ಕುಡಿಲಿ ಕುಡಿದಾಗಲಿ ಅದನ್ನ ಮೇಂಟೈನ್ ಮಾಡ್ತಾ ಹೋಗುತ್ತೆ. ಇದು ಸಾಮಾನ್ಯವಾಗಿ ಮೇಜರ್ ಕಿಡ್ನಿ ಫಂಕ್ಷನ್. ಸೊ ನೀವು ಹೇಳಿದೆ ಚಳಿಗಾಲದಲ್ಲಿ ನೀರು ಜಾಸ್ತಿ ಕುಡಿಬಾರ್ದು, ಬೇಸಿಗೆಯಲ್ಲಿ ಕಮ್ಮಿ ಕುಡಿಬೇಕು, ಅದು ತಪ್ಪು ಕಲ್ಪನೆ. ಏನಂದ್ರೆ ನೀರು ನಮಗೆ ಬಾಡಿಗೆ ಅವಶ್ಯಕತೆ ಇರುತ್ತೆ. ಪ್ರತಿಯೊಂದು ಮೆಟಬಾಲ್, ನಾವು ಊಟ ಏನೋ ತಿಂಡಿ ತಿಂದಾಗ ಅದು ಮೆಟಬಾಲಿಸಮ್ ಆಗಿ ಬಾಡಿಗೆ ಅದು ನ್ಯೂಟ್ರಿಯೆಂಟ್ಸ್ ಅಬ್ಸರ್ವೇಷನ್ ಬೇಕು ಅಂದ್ರೆ ನೀರು ಕುಡಿಲೇಬೇಕು, ಅದು ಅವಶ್ಯಕತೆ ಇರುತ್ತೆ. ಸೊ ಎಷ್ಟು ನೀರು ಕುಡಿಬೇಕು ಅಂದ್ರೆ ನಾವು ದಿನಕ್ಕೆ ಮಿನಿಮಮ್ ಎರಡೂವರೆಯಿಂದ ಮೂರು ಲೀಟರ್ ನೀರು ಕುಡಿಬೇಕು. ಮತ್ತೆ ಯೂರಿನ್ ನಮಗೆ ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಲಿ ಮಿನಿಮಮ್ ಎರಡರಿಂದ ಎರಡೂವರೆ ಲೀಟರ್ ಯೂರಿನ್ ಬರೋ ಥರ ನೀರು ಕುಡಿಬೇಕು. ಮತ್ತೆ ನಾವು ಇದು ಹೇಗೆ ಮೆಜರ್ ಮಾಡೋದಂದ್ರೆ ನಾವೆಲ್ಲ ಮೆಜರ್ ಮಾಡೋಕ್ಕಾಗಲ್ಲ ಸಾಮಾನ್ಯವಾಗಿ. ಅದಕ್ಕೆ ಎನಿ ಟೈಮ್ ನೀವು ಯೂರಿನ್ ಪಾಸ್ ಮಾಡಾಗ ಅದು ಯಾವಾಗಲೂ ವೈಟ್ ಕಲರ್ ಇರಬೇಕು, ಕಲರ್ಲೆಸ್ ಇರಬೇಕು. ಸೊ ಹಾಗಂದ್ರೆ ನೀವು ಅಡಿಕ್ವೇಟ್ ಹೈಡ್ರೇಷನ್ ಇದ್ದೀರಾ ಅಂತ ಅರ್ಥ. ಸೊ ಕೆಲವು ಟೈಮಲ್ಲಿ ಸಮ್ಮರಲ್ಲಿ ನಾವು ನೀರು ಕುಡಿದ್ರೆ ಎಲ್ಲೋ ಕಲರ್ ಹೋಗುತ್ತೆ, ಅವಾಗ ಕೆಲವರಿಗೆ ಕನ್ಫ್ಯೂಷನ್ ಆಗುತ್ತೆ, ಜಾಂಡೀಸ್ ಬಂದ್ಬಿಟ್ಟಿದೆ, ಅದು ತಪ್ಪದು. ಅವಾಗ ನಾವು ಜಾಂಡೀಸ್ ಬಂದ್ರೆ ಅದು ಬೇಗ ವಾಸಿ ಆಗಲ್ಲ, ಅಂದ್ರೆ ಟೈಮ್ ತಗೊಳುತ್ತೆ. ಸಪೋಸ್ ನೀರು ಕಮ್ಮಿ ಕುಡಿದ ಆಗಿರೋದ್ರಿಂದ ಏನಾಗುತ್ತೆ ಅಂದ್ರೆ ನಾವು ನೀರನ್ನ ಅಡಿಕ್ವೇಟ್ ಅಮೌಂಟ್ ಆಫ್ ನೀರು ಕುಡಿದಾಗ ಯೂರಿನ್ ಕ್ಲಿಯರ್ ಆಗುತ್ತೆ. ಸೊ ಹಂಗಾಗಿ ನಾವು ಸಮ್ಮರ್ ಆಗಲಿ ವಿಂಟರ್ ಆಗಲಿ ಎನಿ ಟೈಮ್ ನಾವು ನೀರನ್ನ ಅಡಿಕ್ವೇಟ್ ಆಗಿ ನೀರು ಕುಡಿಬೇಕು. ಮತ್ತೆ ಯಾವಾಗ ಯೂರಿನ್
ಅಡಿಕ್ವೇಟ್ ಅಂತಂದ್ರೆ ಎಷ್ಟು ಸರ್? ಒಬ್ಬ ಆರೋಗ್ಯವಂತ ವ್ಯಕ್ತಿ ಹೇಗೆ ಎಷ್ಟು ಕುಡಿಬೇಕು?
ಮಿನಿಮಮ್ ಅವರು ಒಂದು ಎರಡೂವರೆಯಿಂದ ಮೂರು ಲೀಟರ್ ನೀರು ಕುಡಿಬೇಕು. ಮಕ್ಕಳು ಅವ್ರ ವೆಯ್ಟ್ ತಕ್ಕಂತ ಕೂಡ. ಮತ್ತೆ ಹೇಳಿದ್ರೆ ನಾವು ಎನಿ ಟೈಮ್ ಯೂರಿನ್ ಪಾಸ್ ಮಾಡೋದು ಯಾವಾಗಲೂ ಕ್ಲಿಯರ್ ಆಗಿರಬೇಕು.
ಅಷ್ಟು ಕುಡಿಬೇಕು. ಮತ್ತೆ ಅದು ನೀರು ಯಾವ ರೀತಿ ಕುಡಿಬೇಕಂದ್ರೆ, ಈಗ ಬೆಳಿಗ್ಗೆ ಒಂದು ಲೀಟ್ರು, ಮಧ್ಯಾಹ್ನ ಒಂದು ಲೀಟ್ರು, ರಾತ್ರಿ ಒಂದು ಲೀಟ್ರು, ಅಟ್ಲೀಸ್ಟ್ ನೈಟ್ ಒಂದರಿಂದ ಎರಡು ಸಲ ಎದ್ದು ಯೂರಿನ್ ಪಾಸ್ ಮಾಡುತ್ತೆ ಅಷ್ಟು ನೀರು ಕುಡಿಬೇಕು. ನಾವು ನಿದ್ದೆ ಡಿಸ್ಟರ್ಬ್ ಆಗ್ಬೇಕಂತ ಇದು ಮಾಡ್ಬೋದು. ಏನಕ್ಕಂದ್ರೆ ಮೆಜಾರಿಟಿ ರೀನಲ್ ಸ್ಟೋನ್ ಪೇನ್ ಬರೋದು ಅರ್ಲಿ ಮಾರ್ನಿಂಗೇ ಬರೋದು. ಯಾಕಂದ್ರೆ ಅವಾಗ ನೈಟ್ ಏನ್ ಮಾಡುತ್ತೆ, ನಮ್ಮ ನ್ಯಾಚುರಲ್ ಸಿಸ್ಟಮ್ ಇಂದ ಯೂರಿನ ಕಾನ್ಸಂಟ್ರೇಟ್ ಮಾಡುತ್ತೆ, ಎ ಡಿ ಎಚ್ ಹಾರ್ಮೋನ್ ಅಂದ್ಬಿಟ್ಟು. ಸೊ ಹಂಗಾಗಿ ನಾವು ಅಡಿಕ್ವೇಟ್ ನೀರು ಕುಡಿದಿಲ್ಲ ಅಂದ್ರೆ ಯೂರಿನ್ ಕಾನ್ಸಂಟ್ರೇಟ್ ಆದ್ರೆ ಸ್ಟೋನ್ ಫಾರ್ಮೇಷನ್ ಆಗುತ್ತೆ, ಮೂವ್ಮೆಂಟ್ ಆದಾಗ ಪೈನ್ ಬರುತ್ತೆ. ಸೊ ಹಾಗಾಗಿ ನಾವು ಎನಿ ಟೈಮ್ ಯೂರಿನ್ ಪಾಸ್ ಮಾಡಿದಾಗ ವೈಟ್ ಕಲರ್ ಇರೋ ಥರ ನೀರು ಕುಡಿಯೋದು. ಮಕ್ಕಳು ಅಷ್ಟೇ, ಸಪೋಸ್ ಡಿಪೆಂಡಿಂಗ್ ಆನ್ ಏಜ್ ಒಂದು ಲೀಟ್ರಷ್ಟು ನೀರು ಕುಡಿಬೇಕಾಗತ್ತೆ. ಅಂದರೆ ಎಬೋವ್ ಫೈವ್ ಇಯರ್ಸ್ ಅಡಿಕ್ವೇಟ್. ಅವ್ರು ಯೂಶಲಿ ಚಿಕ್ಕ ಮಕ್ಕಳಿಗಾದರೆ ನ್ಯೂ ಬಾರ್ನ್ ಮಿಲ್ಕೇ ಸಫಿಷಿಯೆಂಟ್, ನೀರೇನು ಅವಶ್ಯಕತೆ ಇಲ್ಲ. ನಾವೇನು ಮಾಡ್ಬೇಕಂದ್ರೆ ಅವಾಗ ಯೂಶಲಿ ಮಕ್ಕಳು ನೀರು ಕುಡಿದಾಗ ನಾಲ್ಗೆನ ಅಬ್ಸರ್ವ್ ಮಾಡಬೇಕು. ಅದು ಯೂಶಲಿ ಯಾವಾಗಲೂ ತೇವಾಂಶ ಇರ್ಬೇಕು ನಾಲ್ಗೆಲಿ, ಕಣ್ಣುಗಳೆಲ್ಲ ಕರೆಕ್ಟ್ ಇರಬೇಕು, ಮತ್ತೆ ಸ್ಕಿನ್ ಜಾಸ್ತಿ ಡ್ರೈ ಇರಬಾರ್ದು. ಆಗ ಅಷ್ಟು ಆ ಥರ ನೋಡ್ಕೊಂಡು ಕುಡಿಸ್ತಾ ಇರ್ಬೇಕು.
ನೀರು ಕುಡಿಬೇಕು, ಯಾಕಂದ್ರೆ ನಮ್ಮ ದೇಹದಲ್ಲಿ ಎಪ್ಪತ್ತರಷ್ಟು ಭಾಗ ನೀರಿರೋದ್ರಿಂದ ನಾವು ನೀರು ಕುಡಿದೇ ಇದ್ರೆ ತೊಂದರೆ ಆಗೋದು ಜಾಸ್ತಿ ಆಗುತ್ತೆ. ಸರ್, ಈಗ ಕಿಡ್ನಿಗೆ ಸಂಬಂಧಪಟ್ಟ ಹಾಗೆ ಏನೇನು ಸಮಸ್ಯೆಗಳು ಬರುತ್ತೆ? ಸಾಮಾನ್ಯ ನೋಡಿ, ಕಿಡ್ನಿ ಫೇಲ್ ಆದಾಗಷ್ಟೇ ಕಿಡ್ನಿ ಫೇಲ್ಯೂರ್ ಗೊತ್ತಾಗುತ್ತೆ ಹೊರತು ಕಿಡ್ನಿಗೆ ಸಂಬಂಧಪಟ್ಟ ಹಾಗೆ ನಾವು ಕಾಯಿಲೆಗಳನ್ನ ಕೇಳಿಲ್ಲ. ಈಗ ತಲೆನೋವು, ಬಿ ಪಿ, ಶುಗರ್ ಇದೆಲ್ಲ ಕೇಳಿದೀವಿ, ಕಿಡ್ನಿ ಕಾಯಿಲೆಗಳೇ ಗೊತ್ತಿಲ್ಲ ನಮಗೆ. ಗೊತ್ತಾಗೋದು ಯಾವಾಗಂದ್ರೆ ಒಂದು ಡಯಾಲಿಸಿಸ್ ಮಾಡ್ತಾ ಇರೋವಾಗ, ಇನ್ನೊಂದು ಕಿಡ್ನಿ ಫೇಲ್ ಆಗಿದೆ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು ಅನ್ನೋವಾಗ. ಈ ಎರಡು ಸಂದರ್ಭಗಳನ್ನು ಬಿಟ್ಟರೆ ಸಾಮಾನ್ಯವಾಗಿ ಯಾವ್ಯಾವ ಥರದಲ್ಲಿ ಯಾವ್ಯಾವ ಹಂತದಲ್ಲಿ ಕಿಡ್ನಿ ಸಮಸ್ಯೆಗಳನ್ನು ಎದುರಿಸುತ್ತೆ?
ಕಿಡ್ನಿ ಪ್ರಾಬ್ಲಮ್ ಇರೋರಿಗೆ ಒಟ್ಟು ನಮ್ಮ ಹೊಸ ಇದು ಕ್ರೋನಿಕ್ ಕಿಡ್ನಿ ಡಿಸೀಸ್ ಗೈಡ್ಲೈನ್ಸ್ ಪ್ರಕಾರ ಐದು ಸ್ಟೇಜ್ಗಳಿದೆ. ಅಂದರೆ ಸ್ಟೇಜ್ ಒಂದು, ಎರಡು, ಮೂರು, ನಾಲ್ಕು, ಐದು. ಅದು G F R filtration rate ಮೇಲೆ ಡಿಸೈಡ್ ಮಾಡುತ್ತೆ. Usually stage one kidney problem ಅವರಿಗೆ ಜನರಲ್ ಆಗಿ ಏನೂ ತೊಂದರೆ ಕಾಣಿಸ್ಕೊಳ್ಳ, ಸಿಂಪ್ಟಮ್ಸ್ ಏನೂ ಇರೋದಿಲ್ಲ. ಆದರೆ ನಾವು ಅವ್ರಿಗೆ ಕ್ರಿಯೇಟಿನ್ ಚೆಕ್ ಮಾಡಿದಾಗ ಮತ್ತೆ ಯೂರಿನ್ ಟೆಸ್ಟ್ ಮಾಡಿದಾಗ, ಬ್ಲಡ್ ಟೆಸ್ಟ್ ಮಾಡಿದಾಗ ಕ್ರಿಯೇಟಿನ್ ಸ್ವಲ್ಪ ಒನ್ ಪಾಯಿಂಟ್ ಇದ್ರೆ ಸ್ವಲ್ಪ ಬಾರ್ಡರ್ ಲೈನ್ ಜಾಸ್ತಿ ಇರುತ್ತೆ, ಇಲ್ಲ ನಾರ್ಮಲ್ ಇರುತ್ತೆ. ಮತ್ತೆ ಯೂರಿನ್ ಚೆಕ್ ಮಾಡಿದಾಗ ಯೂರಿನಲ್ಲಿ ಪ್ರೋಟೀನ್ ಅಂಶ ಹೋಗ್ತಾ ಇರುತ್ತೆ, ಆಮೇಲೆ R B C blood cells ಹೋಗ್ತಾ ಇರುತ್ತೆ. ಮತ್ತೆ ರಕ್ತನ ಚೆಕ್ ಮಾಡಿದಾಗ ಯೂರಿಯಾ ಕ್ರಿಯೇಟಿನ್ ಸ್ವಲ್ಪ ಜಾಸ್ತಿ ಇರುತ್ತೆ, ಹಿಮೋಗ್ಲೋಬಿನ್ ಕಮ್ಮಿ ಇರುತ್ತೆ. ಇದು ಬೇಸಿಕ್ ಟೆಸ್ಟ್. ಈಗ ಈ ಟೆಸ್ಟ್ಗಳು ಸಿಂಪಲ್ ಟೆಸ್ಟ್, ಯೂರಿನ್ ಟೆಸ್ಟ್ ಮಾಡೋದ್ರಿಂದ ಕಿಡ್ನಿ ಡಿಸೀಸ್ ಇದೆ ಅಂತ ಗೊತ್ತಾಗುತ್ತೆ. ಈ ಸ್ಟೇಜಲ್ಲಿ ಇದ್ದಾಗ ಏನೂ ಸಿಂಪ್ಟಮ್ಸ್ ಇರೋದಿಲ್ಲ, ಯೂಶಲಿ ಚೆನ್ನಾಗೇ ಇರ್ತಾರೆ. Especially early stage of diabetes mellitus. ಈಗ ಶುಗರ್ ಬಂದಿರುತ್ತೆ, ಬಂದು ಒಂದ್ ಎರಡು ಮೂರು ವರ್ಷ ಆಗಿರುತ್ತೆ. ಶುಗರ್ ಯೂಶಲಿ ಅವರು ಊಟಕ್ಕಿಂತ ಮುಂಚೆ ನೂರತ್ತು, ಊಟ ಆದ್ಮೇಲೆ ನೂರ ನಲ್ವತ್ತು ಮೇಂಟೈನ್ ಮಾಡಬೇಕು. ಅವ್ರು ಆ ಥರ ಮೇಂಟೈನ್ ಮಾಡ ಮಾಡಲ್ಲ. ಏನಕ್ಕಂದ್ರೆ ಅವ್ರಿಗೆ ಯಾವುದೇ ರೀತಿ ತೊಂದರೆ ಕಾಣಿಸ್ತಾ ಇರಲ್ಲ. ಸೊ ಏನು ಪೈನ್ ಗೊತ್ತಾಗಲ್ಲ, ಏನು ಗೊತ್ತ. ಹಂಗಾಗಿ ಏನು ಮಾಡ್ತಾರೆ, ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಇನ್ನೂರು ಮುನ್ನೂರು ಲೆವೆಲ್ ಮೇಂಟೈನ್ ಮಾಡ್ತಾ ಇರುತ್ತೆ. ಅವ್ರಿಗೆ ಏನಾಗುತ್ತೆ, ಅರ್ಲಿ ಸ್ಟೇಜಲ್ಲಿ ಶುಗರ್ ಜಾಸ್ತಿ ಆಗಿ ಕಿಡ್ನಿಗೆ ಡ್ಯಾಮೇಜ್ ಆಗಿ ಕಿಡ್ನಿಯಿಂದ ಪ್ರೋಟೀನ್ ಲೀಕ್ ಆಗೋಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಅರ್ಲಿ ಸ್ಟೇಜ್ ಡಿಸೀಸಲ್ಲಿ ಕಿಡ್ನಿಯಿಂದ ಏನೂ ಸಿಂಪ್ಟಮ್ಸ್ ಗೊತ್ತಾಗಲ್ಲ ಫಸ್ಟ್ ಸ್ಟೇಜಲ್ಲಿ. ಸೆಕೆಂಡ್ ಸ್ಟೇಜ್ ಏನಾಗುತ್ತೆ, ಅವಾಗ ಪ್ರೋಟೀನ್ ಅಂಶ ಜಾಸ್ತಿ ಯೂರಿನ್ ಲೀಕ್ ಆಗಿರ್ಲಿಕ್ಕೆ ಬಾಡಿಲಿ ಪ್ರೋಟೀನ್ ಅಂಶ ಕಮ್ಮಿ ಆದಾಗ ಏನಾಗುತ್ತೆ, ಕೈ ಕಾಲು ಸ್ವಲ್ಪ ಸ್ವಲ್ಪ ಊತ ಬರೋದು, ಮತ್ತೆ ಬೆಳಗಿನ ಜಾವ ಎದ್ದ ತಕ್ಷಣ ಕಣ್ಣಿನ ಸುತ್ತ ಊತ ಬರೋದಾಗುತ್ತೆ, ಮತ್ತೆ ತುಂಬಾ ಸುಸ್ತಾಗ್ತಾ ಇರುತ್ತೆ. ಮತ್ತೆ ಇನ್ ಕೆಲವರಿಗೆ ಕಿಡ್ನಿ ಪ್ರಾಬ್ಲಮ್ ಇರೋರಿಗೆ ಕಿಡ್ನಿದು ಕಾನ್ಸಂಟ್ರೇಟಿಂಗ್ ಎಬಿಲಿಟಿ ಲಾಸ್ಟ್ ಆಗುತ್ತೆ. ಅವಾಗ ಏನಾಗುತ್ತೆ, ನೈಟ್ ಟೈಮು ಪದೇ ಪದೇ ಯೂರಿನ್ ಹೋಗ್ತಾ ಇರುತ್ತೆ. ಅದರಲ್ಲಿ ಎರಡು ಡಿಫ್ರೆನ್ಸ್. ಒಂದು ಪಾಲಿಯೂರಿಯಾ ಅಂದ್ರೆ ನೀರು ಕ್ವಾಂಟಿಟಿ ಜಾಸ್ತಿ ಹೋಗೋದು, ಅಂದ್ರೆ ಈಗ ನೀರು ಜಾಸ್ತಿ ಕುಡಿತಾರೆ ಯೂರಿನ್ ಹೋಗೋದು. ಇದೇನಾದ್ರೆ ಕ್ವಾಂಟಿಟಿ ಏನಿರಲ್ಲ, ಅಷ್ಟೇ ಇರುತ್ತೆ. ಸಪೋಸ್ ಅರ್ಧ ಲೀಟರ್ ಯೂರಿನ್ ಹೋಲ್ ನೈಟ್ ಒಂದು ಎಂಟರಿಂದ ಹತ್ತು ಟೈಮ್ಸ್ ಪಾಸ್ ಮಾಡಿದಾಗ fifty M L fifty M L pass ಮಾಡ ಅದು ರೀನಲ್ ಕಾನ್ಸಂಟ್ರೇಟಿಂಗ್ ಕೆಪಾಸಿಟಿ ಲಾಸ್ ಆಗಿರುತ್ತೆ. ಅದು ಒಂದು symptoms of kidney disease early stage ಇದು. ಅದು ಕಿಡ್ನಿ ಫೇಲ್ ಆಗೋಕೆ ಮೊದಲೇ ಸ್ಟೇಜ್. ಮತ್ತೆ ನಿದ್ರಾಹೀನತೆ, ಅಂದ್ರೆ ಸರಿಯಾಗಿ ನಿದ್ರೆ ಬರಲ್ಲ, ಸ್ಲೀಪ್ ಡಿಸ್ಟರ್ಬೆನ್ಸ್ ಇರುತ್ತೆ, ಅದು ಕೂಡ ಕಿಡ್ನಿ ಪ್ರಾಬ್ಲಮ್ ಇರೋರಿಗೆ. ಮತ್ತೆ ಕಾನ್ಸಂಟ್ರೇಷನ್ ಇರೋದಿಲ್ಲ, ಅದೇನಕ್ಕೆ ಅನಿಮಿಯಾ ಆಗ್ಬಿಟ್ಟು ಕಿಡ್ನಿ ಪ್ರಾಬ್ಲಮ್ ಇರುತ್ತೆ. ಮತ್ತೆ ರಕ್ತ ಕಮ್ಮಿ ಇರುತ್ತೆ, ಅನಿಮಿಯಾ ಅಂತ ಹೇಳಿ. ಅದಕ್ಕೆಂದ್ರೆ ರಕ್ತ ಉತ್ಪತ್ತಿ ಆಗೋದಕ್ಕೆ ಕಿಡ್ನಿನೂ ಒಂದು ಕಾರಣ, ಅದೊಂದು ಹಾರ್ಮೋನ್ ಪ್ರೊಡಕ್ಷನ್ ಮಾಡುತ್ತೆ, ಹಾಗೆ ರಕ್ತ ಉತ್ಪತ್ತಿ ಆಗುತ್ತೆ. ಸೊ ಹಂಗಾಗಿ ಅದಾಗುತ್ತೆ. ಮತ್ತೆ ಮೂಳೆಗಳು ವೀಕ್ ಆಗಿ ಬೋನ್ ಪೇನ್ ಬರುತ್ತೆ. ಏನಕ್ಕೆ ಅಂದ್ರೆ ಕಿಡ್ನಿ ಕ್ಯಾಲ್ಸಿಯಂ ಮೆಟಬಾಲಿಸಮ್ ಅಲ್ಲಿ ಹೆಲ್ಪ್ ಮಾಡುತ್ತೆ, ವಿಟಮಿನ್ ಡಿ ಕನ್ವರ್ಷನ್ ಹೆಲ್ಪ್ ಮಾಡಿ ಬೋನ್ ಗಟ್ಟಿ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಂಗಾಗಿ ಕಿಡ್ನಿ ಪ್ರಾಬ್ಲಮ್ ಅರ್ಲಿ ಪೈನು ಅದೆಲ್ಲ ಬರೋ ಚಾನ್ಸ್ ಇರುತ್ತೆ. ಇದು ಮಿಡ್ಲ್ ಸ್ಟೇಜ್ ಅಲ್ಲಿ. ನಾಲ್ಕನೇ ಸ್ಟೇಜ್ ಐದನೇ ಸ್ಟೇಜ್ಗೆ ಹೋದಾಗ ಏನಾಗುತ್ತೆ ಅಂದ್ರೆ ಅವ್ರಿಗೆ ಅನ್ಕಂಟ್ರೋಲ್ಡ್ ಬಿ ಪಿ ಇರುತ್ತೆ. ಕಿಡ್ನಿ ಪ್ರಾಬ್ಲಮ್ ಇರೋರಿಗೆ ಬಿ ಪಿ ಬರುತ್ತೆ. ನಾನು ಮೊದಲೇ ಹೇಳಿದಾಗ ಕಿಡ್ನಿ ಬಿ ಪಿನ ಮೇಂಟೈನ್ ಮಾಡುತ್ತೆ ಅಂತ, ಬ್ಲಡ್ ಪ್ರೆಷರ್ ಮೇಂಟೈನ್ ಮಾಡುತ್ತೆ ಅಂತ. ಸೊ ಆ ರೀತಿ blood pressure
sir B P ಕಡಿಮೆ ಆಗೋರ್ಗೆ ಈಗ ಲೋ ಬಿ ಪಿ ಅಂತ ಹೇಳ್ತಾರಲ್ಲ, ಅದಕ್ಕೂ ಕಿಡ್ನಿಗೂ ಸಂಬಂಧ ಇದೆಯಾ?
ಇದೆ, ಹೇಳ್ತೀನಿ ಮೇಡಮ್. ಈಗ ಫಸ್ಟ್ ಒಂದು ಕಿಡ್ನಿ ಅನ್ಕಂಟ್ರೋಲ್ಡ್ ಬಿ ಪಿ ಇರುತ್ತೆ, ಒಂದು ಕಿಡ್ನಿ ಸ್ಟೇಜ್ ಕೆಲವ್ರಿಗೆ ಇರುತ್ತೆ. ಮತ್ತೆ ಕೈಕಾಲು ಯಾವಾಗಲೂ ಊತ ಇರುತ್ತೆ, ಮತ್ತೆ ಹೊಟ್ಟೆ ಹಸಿವು ಆಗೋದಿಲ್ಲ, ಬೆಳಗಿನ ಜಾವ ವಾಂತಿ ಆಗ್ತಾ ಇರುತ್ತೆ, ಉಪ್ಸ ಇರುತ್ತೆ, ನೈಟ್ ಮಲ್ಕೊಂಡ್ರೆ ನಿದ್ದೆ ಬರಲ್ಲ, ಕರೆಕ್ಟಾಗಿ ಫ್ಲಾಟ್ ಆಗಿ ಮಲ್ಕೊಳಕ್ಕಾಗಲ್ಲ. ಈ ರೀತಿ ಸಿಂಪ್ಟಮ್ಸ್ ಸಿವಿಯರ್ ಸ್ಟೇಜಲ್ಲಿ ಬರುತ್ತೆ. ಆವಾಗ ಚೆಕ್ ಮಾಡಿದಾಗ ಯೂರಿಯಾ ಕ್ರಿಯೇಟಿನ್ ಲೆವೆಲ್ ಜಾಸ್ತಿ ಇರುತ್ತೆ. ಯೂರಿಯಾ ಯೂಸಲಿ ಒಂದು ಫಾರ್ಟಿ ಮಿಲಿಗ್ರಾಮ್ ಪರ್ ಡಿ ಅಲ್ಲಿ ಇರಬೇಕು, ಅಂದ್ರೆ ನಲವತ್ತು ಎಮ್ ಜಿ ಇರಬೇಕಾಗತ್ತೆ. ಅದು ಒಂದು ಇನ್ನೂರು ಮುನ್ನೂರು ಒಟ್ಟಾಗಿರುತ್ತೆ. ಕ್ರಿಯೇಟಿನ್ ಪಾಯಿಂಟ್ ಏಟ್ ಇಂದ ಒನ್ ಪಾಯಿಂಟ್ ಟೂ ಇರಬೇಕು, ಅದು ಎಂಟರಿಂದ ಹತ್ತು ಹೋಗ್ಬಿಟ್ಟಿರುತ್ತೆ. ಅವಾಗ ಡಯಾಲಿಸಿಸ್ ಮಾಡಬೇಕಾಗತ್ತೆ, ಮತ್ತೆ ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾಗತ್ತೆ. ಮತ್ತೆ ನೀವು ಈಗ ಒಂದು ಕ್ವಶನ್ ಕೇಳಿದ್ರಿ, ಬಿ ಪಿ ಕಮ್ಮಿ ಆದಾಗ. ಬಿ ಪಿ ಕಮ್ಮಿ ಆದಾಗ ಏನಾಗುತ್ತೆ ಅಂತಂದ್ರೆ ಬಾಡಿ ಯಾವ ರೀತಿ ಮೆಕಾನಿಸಮ್ ಇದೆ ಅಂದ್ರೆ ನಮಗೆ ಬ್ರೈನ್ ವೆರಿ ವೆರಿ ಇಂಪಾರ್ಟೆಂಟ್ ಮತ್ತು ಹಾರ್ಟ್ ಇಂಪಾರ್ಟೆಂಟ್. ಅವಾಗ ಏನಾಗುತ್ತೆ, ಬ್ಲಡ್ ನ್ಯಾಚುರಲಿ ಬಿ ಪಿ ಕಮ್ಮಿ ಆದಾಗ ಬ್ಲಡ್ ಸರ್ಕ್ಯುಲೇಷನ್ ಕಿಡ್ನಿ ಅವಾಯ್ಡ್ ಮಾಡು ಬ್ರೈನ್ಗೆ ಮತ್ತೆ ಹಾರ್ಟ್ಗೆ, ಅದು ಎಸೆನ್ಷಿಯಲ್ ಅದರ್ ಆರ್ಗನ್ಸ್ಗೆ ಸಪ್ಲೈ ಆಗುತ್ತೆ. ಹಾಗಾಗಿ ಕಿಡ್ನಿಗೆ ಬ್ಲಡ್ ಸರ್ಕ್ಯುಲೇಷನ್ ಕಮ್ಮಿ ಆದಾಗ ಟೆಂಪ್ರರಿ ಕಿಡ್ನಿ ಫೇಲ್ಯೂರ್ ಆಗುತ್ತೆ. ಅದು ಎಸ್ಪೆಷಲಿ ಜಾಸ್ತಿ ವಾಂತಿ ಬೇದಿಗೆ ಡಿಹೈಡ್ರೇಷನ್ ಆಗುತ್ತೆ, ಹಾಸ್ಪಿಟಲ್ ಹತ್ರ ಬರೋದಿಲ್ಲ. ಈಗ ಮೂರ್ನಾಲ್ಕು ದಿನ ಕಂಟಿನ್ಯೂಸ್ ಏನು ಫುಡ್ಡು ವಾಟರ್ ಏನೂ ತಗೊಳ್ಳೋದಿಲ್ಲ, ಮತ್ತೆ ಕಂಟಿನ್ಯೂಸ್ ವಾಮಿಟಿಂಗ್ ಆಗ್ತಾ ಇರುತ್ತೆ. ಮತ್ತೆ ಕೆಲವರು ಇನ್ ಕೆಲವರು ಗೊತ್ತಿಲ್ಲದೇನೆ ಬಿ ಪಿ ಮೆಡಿಕೇಶನ್ ಜಾಸ್ತಿ ತಗೊಂಡ್ಬಿಡ್ತಾರೆ. ಸಿಸ್ಟೋಲಿಕ್ ಬ್ಲಡ್ ಪ್ರೆಷರ್ ಒಂದು ಎಂಬತ್ತಕ್ಕಿಂತ ಜಾಸ್ತಿ ಹೋಗಲ್ಲ. ಹಂಗಿದ್ದಾಗ ಅದು ಬ್ಲಡ್ ಸರ್ಕ್ಯುಲೇಷನ್ ಕಮ್ಮಿ ಆಗ್ಬಿಟ್ಟು ಅಕ್ಯೂಟ್ ಕಿಡ್ನಿ ಫೇಲ್ಯೂರ್ ಅಂತ ಆಗುತ್ತೆ. ಅದು ಇದು ಟ್ರೀಟಬಲ್, ಇದು ಕ್ಯೂರಬಲ್. ಇಮಿಡಿಯೇಟ್ ಆಗಿ ತಕ್ಷಣ ಆಸ್ಪತ್ರೆಗೆ ಹೋಗಿ ಅದು ಬಿ ಪಿ ಮೇಂಟೈನ್ ಮಾಡೋಕ್ಕೆ ಗ್ಲೂಕೋಸ್ ಅಂದ್ರೆ ನಾರ್ಮಲ್ ಸಲೈನ್ ಇನ್ಫ್ಯೂಷನ್ ಹಾಕ್ಸ್ಕೊಂಡು, ಮತ್ತೆ ಬಿ ಪಿ ಇಂಪ್ರೂವ್ ಆಗೋದಕ್ಕೆ ಮೆಡಿಕೇಶನ್ ಇದೆ, ಅದನ್ನ ಕೊಟ್ಬಿಟ್ಟು ಮೇಂಟೈನ್ ಮಾಡಿದ್ರೆ, ಹೈಡ್ರೇಷನ್ ಎಲ್ಲ ಕರೆಕ್ಟ್ ಮಾಡಿ ಅಂಡರ್ಲೈನ್ ಕಾಸ್ನ ಟ್ರೀಟ್ಮೆಂಟ್ ಮಾಡಿದ್ರೆ ಇಂಪ್ರೂವ್ ಆಗುತ್ತೆ. ಹಂಗ ಸೊ ಬಿ ಪಿ ಕಮ್ಮಿ ಆದರೂ ಕಿಡ್ನಿ ಪ್ರಾಬ್ಲಮ್ ಆಗುತ್ತೆ, ಬಿ ಪಿ ಜಾಸ್ತಿ ಆದರೂ ಕಿಡ್ನಿ ಪ್ರಾಬ್ಲಮ್ ಆಗುತ್ತೆ.
ಸರ್, ಈ ಅಕ್ಯೂಟ್ ಮತ್ತೆ ಕ್ರಾನಿಕ್ ಎರಡು ಥರ ಹೇಳ್ತೀರಲ್ಲ, ಅಕ್ಯೂಟ್ ಅಂದರೆ ಏನೇನು ತೊಂದರೆಗಳು ಮತ್ತು ಕ್ರಾನಿಕ್ ಆದಾಗ ಏನೇನು ತೊಂದರೆಗಳಾಗುತ್ತೆ?
ಹೌದು ಮೇಡಮ್. ಹ್ಞೂ ಕಿಡ್ನಿ ಫೇಲ್ಯೂರಲ್ಲಿ ಎರಡು ವಿಧ, ಒಂದು acute kidney failure, chronic kidney failure.
ಹ್ಞೂ
Acute kidney failure ಅಂತಂದರೆ ಕೆಲವೇ ಗಂಟೆಗಳಿಂದ ಕೆಲವೇ ದಿನಗಳಲ್ಲಿ ಆಗುವಂಥದ್ದು ಅಕ್ಯೂಟ್ ಕಿಡ್ನಿ ಫೇಲ್ಯೂರ್ ಅಂತ ಕರಿತೀವಿ. ಅಕ್ಯೂಟ್ ಕಿಡ್ನಿ ಫೇಲ್ಯೂರ್ ಯಾವಾಗ ಆಗುತ್ತೆ ಅಂತಂದರೆ ನಮಗೆ ತುಂಬ ವಾಂತಿ ಭೇದಿಯಾಗಿ ಡಿಹೈಡ್ರೇಷನ್ ಆದಾಗ, ಮತ್ತು ಅತಿ ಹೆಚ್ಚು ನೋವಿನ ಮಾತ್ರೆಗಳನ್ನು ತಗೊಂಡಾಗ, ನಮಗೆ ಹಾರ್ಟ್ ಫೇಲ್ಯೂರ್ ಆದಾಗ, ಮತ್ತು ಸ್ನೇಕ್ ಬೈಟ್ ಅಂದರೆ ಹಾವು ಕಚ್ಚಿದಾಗ, ಮತ್ತು ಬೇರೆ ಇನ್ಸೆಕ್ಟ್ ಬೈಟ್ ಆದಾಗ ಅಕ್ಯೂಟ್ ಕಿಡ್ನಿ ಫೇಲ್ಯೂರ್ ಆಗುತ್ತೆ. ಕೆಲವು ಟೈಮ್ ಇನ್ಫೆಕ್ಷನ್ ಆದಾಗಲೂ ಅಕ್ಯೂಟ್ ಕಿಡ್ನಿ ಫೇಲ್ಯೂರ್ ಆಗುತ್ತೆ. ಅಕ್ಯೂಟ್ ಕಿಡ್ನಿ ಫೇಲ್ಯೂರು ಇದು ವಾಸಿ ಮಾಡುವಂಥ ಕಾಯಿಲೆ. ಇದು ತಕ್ಷಣ ಆಸ್ಪತ್ರೆಗೆ ಬಂದು ವೈದ್ಯರ ಸಂಪರ್ಕವನ್ನು ಪಡೆದು ಸೂಕ್ತವಾದ ಚಿಕಿತ್ಸೆ ಮತ್ತು ಸಲಹೆಯನ್ನು ಪಡೆದು, ಮತ್ತು ನಾವು ಏನೇನು ಕಾಸಸ್ ಇದೆ ಅಂಡರ್ಲೈನ್ ಕಾಸ್, ಅದಕ್ಕೆ ನಾವು ಸರಿಯಾಗಿ ಟ್ರೀಟ್ಮೆಂಟ್ ತಗೊಂಡ್ರೆ ಅಕ್ಯೂಟ್ ಕಿಡ್ನಿ ಫೇಲ್ಯೂರ್ನ ಸಂಪೂರ್ಣವಾಗಿ ಗುಣಪಡಿಸ್ಬೋದು. ಸೊ ಇದು acute kidney failure. Chronic kidney failure ಅಂತಂದರೆ ಆಗಲೇ ಹೇಳ್ದಂಗೆ ಯೂರಿನಲ್ಲಿ ಪ್ರೋಟೀನ್ ಅಂಶ ಹೋಗೋದು, ರಕ್ತದ ಅಂಶ ಹೋಗೋದು, ಇವೆಲ್ಲ ಮೋರ್ ದೆನ್ ನೈಂಟಿ ಡೇಸ್ ಅಂದರೆ ತ್ರೀ ಮಂತ್ಸ್ ಇದ್ದರೆ ಇದನ್ನು ಕ್ರೋನಿಕ್ ಕಿಡ್ನಿ ಡಿಸೀಸ್ ಅಂತ ಹೇಳ್ತೀವಿ. ಕ್ರೋನಿಕ್ ಕಿಡ್ನಿ ಡಿಸೀಸು ಇದು ಟೋಟಲಿ ಇನ್ಕ್ಯೂರಬಲ್, ಅಂದರೆ ವಾಸಿ ಮಾಡೋದಕ್ಕಾಗೋದಿಲ್ಲ, ಬರೀ ಕಂಟ್ರೋಲ್ ಅಷ್ಟೇ ಮಾಡ್ಕೋಬೋದು. ಈ ಕ್ರೋನಿಕ್ ಕಿಡ್ನಿ ಫೇಲ್ಯೂರ್ ಯಾರಿಗೆ ಬರುತ್ತೆ ಅಂದರೆ ಲಾಂಗ್ ಸ್ಟ್ಯಾಂಡಿಂಗ್ ಅಂದರೆ ತುಂಬ ವರ್ಷಗಳ ಶುಗರ್ ಇರೋರಿಗೆ, ಅದು ಶುಗರ್ ಏನಂದರೆ ಕಂಟ್ರೋಲ್ ಇಲ್ಲದೆ ಇರೋದು ಇದ್ರೆ, ಮತ್ತು ಬ್ಲಡ್ ಪ್ರೆಷರು ಕಂಟ್ರೋಲ್ ಇಲ್ಲದೆ ಇರೋರಿಗೆ, ಬೆನ್ನು ನೋವು, ಕಾಲು ನೋವು, ತಲೆನೋವಿಗೆ ನಿಯಮಿತವಾಗಿ ಹೊರಗಡೆ ದೊರಕುವಂಥ ಮಾತ್ರೆ, ಪೇಯ್ನ್ ಕಿಲ್ಲರ್ಸ್ ಮಾತ್ರೆ ತಗೊಳ್ಳೋರಿಗೆ, ಮತ್ತು ಕೆಲವರಿಗೆ ಹೆರಿಟರಿ ಕಾಯಿಲೆಗಳಿರುತ್ತೆ, ಆಟೋಸೋಮಲ್ ಪಾಲಿಸಿಸ್ಟಿಕ್ ಕಿಡ್ನಿ ಡಿಸೀಸ್ ಅಂದರೆ ತಂದೆ ತಾಯಿಯಿಂದ ಅವ್ರಿಗಿದ್ರೆ ಒಂದು ಐವತ್ತು ಪರ್ಸೆಂಟ್ ಬರುತ್ತೆ, ಅವ್ರಿಗೆ ಬರುತ್ತೆ.
ಹ್ಞೂ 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 ಹ್ಞೂ
ಮತ್ತು ಕೆಲವು ಇಮ್ಯುನೊಲಾಜಿಕಲ್ ಡಿಸಾರ್ಡರ್ಸ್ ಅಂತ ಹೇಳುತ್ತೆ, ಲೂಪಸ್ ನೆಫ್ರೈಟಿಸ್, ಅದು ಯೂಸಲಿ ಲೇಡೀಸ್ಗೆ ಬರುತ್ತೆ ಅದು, ಮತ್ತು I G A nephropathy ಅಂತ ಇರುತ್ತೆ.
ಹ್ಞೂ ಹ್ಞೂ
ಇವೆಲ್ಲ ಬಂದರೆ ಕ್ರೋನಿಕ್ ಕಿಡ್ನಿ ಡಿಸೀಸ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅಕ್ಯೂಟ್ ಅಂದರೆ ಕ್ಯೂರಬಲ್ ಅವರ್ಸ್ ಇಂದ ಡೇಸ್ ಒಳಗಡೆ ಬರೋದು ಕಿಡ್ನಿ ಫೇಲ್ಯೂರ್ಗೆ ಅಕ್ಯೂಟ್ ಅಂತ ಹೇಳ್ತೀವಿ.
ಹ್ಞೂ
More than three months acute kidney failure ಅದೇ ಉಳ್ಕೊಂಡ್ರೆ ಅದು ಕ್ರೋನಿಕ್ ಕಿಡ್ನಿ ಫೇಲ್ಯೂರ್ ಅಂತ ಹೇಳ್ತೀವಿ ಮೇಡಮ್.
ಹ್ಞೂ ಹ್ಞೂ ಈಗ ಹಾಸನದಲ್ಲಿ ನೀವು ಉಚಿತ ಕಿಡ್ನಿ ತಪಾಸಣಾ ಮತ್ತು ಸಲಹಾ ಶಿಬಿರ ಮಾಡ್ತಿದ್ದೀರಲ್ವ, ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ.
ಹೌದು ಮೇಡಮ್. ನಾವು ಹಾಸನದಲ್ಲಿ ಈ ತಿಂಗಳ ಇಪ್ಪತ್ತನೇ ತಾರೀಕು ನಮ್ಮ ಪರಮಪೂಜ್ಯ ಡಾಕ್ಟರ್ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿ ಅವರ ಹುಟ್ಟು ಹಬ್ಬದ ಪ್ರಯುಕ್ತ ಒಂದು ಉಚಿತ ತಪಾಸಣಾ ಶಿಬಿರವನ್ನು ಎಲ್ಲ ಕಿಡ್ನಿ ರೋಗಗಳಿಗೆ ಮಾಡ್ತಾ ಇದ್ದೀವಿ. ಇದರಲ್ಲಿ ನಮ್ಮ ಹಾಸನ ಜಿಲ್ಲೆ ಮತ್ತು ಸರೌಂಡಿಂಗ್ ಜಿಲ್ಲೆ ಇರುವಂಥ ಯಾವುದೇ ಥರದ ಪೇಷಂಟ್ಗಳು ಅವರಿಗೆ ಶುಗರಿಂದಾಗಲಿ ಬಿ ಪಿಯಿಂದಾಗಲಿ ಕಿಡ್ನಿ ತೊಂದರೆ ಕಾಣಿಸ್ತಾರೆ, ನಿಮಗೆ ಅನುಮಾನ ಇದ್ದರೆ ನೀವು ದಯವಿಟ್ಟು ಆ ದಿನ ಬಂದು ನಮ್ಮಲ್ಲಿ ತಜ್ಞ ವೈದ್ಯರಾದ ಡಾಕ್ಟರ್ ನರೇಂದ್ರ, ಡಾಕ್ಟರ್ ಅನಿಲ್ ಕುಮಾರ್ ಮತ್ತು ನಾನು ಡಾಕ್ಟರ್ ನಂದೀಶ್ ಮೂರು ಜನ ಅವೈಲಬಲ್ ಇರ್ತೀವಿ. ನಮ್ಮಿಂದ ಉಚಿತವಾಗಿ ಸೂಕ್ತ ಮತ್ತು ಸಲಹೆಗಳನ್ನು ನೀವು ಮುಂದೆ ಆ ಕಿಡ್ನಿ ಪ್ರಾಬ್ಲಮ್ನ ಪ್ರಿವೆಂಟ್ ಮಾಡೋದಕ್ಕೆ ಏನು ಟ್ರೀಟ್ಮೆಂಟ್ ತಗೊಳ್ಬೇಕು ಮತ್ತು ಏನು ನಿಮಗೆ ಫರ್ದರ್ ಟ್ರೀಟ್ಮೆಂಟ್ ಅವೈಲಬಿಲಿಟಿ ಇದೆ, ನಮ್ಮ ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ಸ್ವಾಮೀಜಿಗಳಾದ ಡಾಕ್ಟರ್ ಶ್ರೀ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರ ಕೃಪಾ ಕಟಾಕ್ಷದಿಂದ ಉಚಿತವಾಗಿ ದೊರೆಯುವ ಸೌಲಭ್ಯಗಳೇನು ಎಲ್ಲನೂ ನಿಮಗೆ ತಿಳಿಸ್ಕೊಡ್ತೇವೆ. ಆದ್ದರಿಂದ ಈ ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಂಡು ಇದರ ಉಪಯೋಗವನ್ನು ಪಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಸರ್, ಈಗ ಕಿಡ್ನಿಯನ್ನು ಆರೋಗ್ಯವಾಗಿ ಇಟ್ಕೊಳ್ಬೇಕು ಅಂದರೆ ಕಿಡ್ನಿ ತೊಂದರೆ ಇರೋರು ಮಾತ್ರ ಅಲ್ಲ, ತೊಂದರೆ ಇಲ್ಲದೇ ಇರೋರು ಸಹ ಕಿಡ್ನಿಯ ಕಾರ್ಯಕ್ಷಮತೆಯನ್ನು ಚೆನ್ನಾಗಿ ಇಟ್ಕೋಬೇಕು ಅಂತಂದರೆ ಜೀವನ ಶೈಲಿ ಹೇಗಿರಬೇಕು ಮತ್ತು ಆಹಾರ ಪದ್ಧತಿ ಹೇಗಿರಬೇಕು?
ಹಾಂ ಮೇಡಮ್, ಇದು ಒಂದು ಉತ್ತಮವಾದ ಪ್ರಶ್ನೆ. ಹಾಗೆ ನಾನು ಟ್ರೈನಪ್ ಆಗಿದ್ದು ಚೆನ್ನೈ ಅಪೋಲೋ ಹಾಸ್ಪಿಟಲ್. ನಮ್ಮ ಮೆಂಟರ್ ಆದ ಡಾಕ್ಟರ್ ಎಂ ಕೆ ಮಣಿಯವರ ಮೇನ್ ಧ್ಯೇಯ ಅಂದರೆ ಕಿಡ್ನಿ ಡಿಸೀಸ್ ಬರೋಕೆ ಮೊದಲೇ ಪ್ರಿವೆನ್ಷನ್ ಮಾಡೋದು. Prevention is better than cure ಅಂತ. ಸೊ ಅವರ ಮೇನ್ ಉದ್ದೇಶ ಅಂದರೆ ಕಿಡ್ನಿ ಪ್ರಾಬ್ಲಮ್ ಬರ್ದಂಗೆ ತಡೆಯೋದು. ಯಾವುದೇ ರೀತಿ ಅಂದರೆ ಒಂದು ಅದು ನಮ್ಮಲ್ಲೇ ಇದೆ. First diabetes mellitus commonest cause. So ನಾವು ಶುಗರ್ ಬಂದು ಅಂದ ತಕ್ಷಣ ಹೆದರ್ಕೊಳ್ಬಾರ್ದು, ಶುಗರನ್ನ ಕಂಟ್ರೋಲ್ ಮಾಡ್ಕೊಳ್ಬೇಕು. ಅಂದರೆ ನಿಯಮಿತವಾಗಿ ಆಹಾರ ಸೇವನೆ ಮಾಡಬೇಕು. ನಮ್ಮದು ಶುಗರ್ ಊಟಕ್ಕಿಂತ ಮುಂಚೆ ನೂರತ್ತು, ಊಟ ಆದಮೇಲೆ ನೂರ ನಲವತ್ತರೊಳಗಡೆ ಇರೋ ಥರ ಮೇಂಟೈನ್ ಮಾಡಬೇಕು. ಮತ್ತು ದಿನಕ್ಕೆ ಮೂರು ಸಲ ಊಟ ಮಾಡೋ ಬದಲು ಐದರಿಂದ ಆರು ಸಲ ಸ್ವಲ್ಪ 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 ಊಟ ಮಾಡಬೇಕು. ಈಗೇನೋ ಫ್ರೀಯಾಗಿ ಸಿಗುತ್ತೆ ಅಂದ್ರೆ ಜಾಸ್ತಿ ತಿನ್ನೋದು, ಮತ್ತು ಸಿಕ್ಕಿಲ್ಲ ಅಂತ ಬಿಡೋದು, ಆ ಥರ ಮಾಡಬಾರ್ದು. ಕೆಲವರು ಏನು ಮಾಡ್ತಾರೆ, ಶುಗರ್ ಕಮ್ಮಿ ಇದೆ ಅಂತ ಸಕ್ಕರೆ ತಿನ್ಬಿಡೋದು, ಮತ್ತು ಶುಗರ್ ಜಾಸ್ತಿ ಆಯ್ತು ಅಂತ ಇನ್ಸುಲಿನ್ ಥರ ಆ ರೀತಿ ಮಾಡೋದು. ಯಾವ್ದಾರು ಒಂದು ಫಿಕ್ಸ್ ಮಾಡ್ಕೋಬೇಕು. ಪ್ರತಿದಿನ ಈಗ ಬೆಳಗ್ಗೆ ಎಂಟು ಗಂಟೆಗೆ ಒಂದ್ಸಲ, ಹನ್ನೊಂದು ಗಂಟೆಗೆ ಒಂದ್ಸಲ, ಎರಡು ಗಂಟೆಗೆ ಒಂದ್ಸಲ, ನಾಲ್ಕು ಗಂಟೆಗೆ ಒಂದ್ಸಲ, ರಾತ್ರಿ ಒಂಬತ್ತು ಗಂಟೆಗೆ ಒಂದ್ಸಲ ಸ್ವಲ್ಪ ಸ್ವಲ್ಪ ಆಹಾರವನ್ನು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಸಕ್ಕರೆ ಕಾಯಿಲೆಯನ್ನು ಕಂಟ್ರೋಲ್ ಮಾಡ್ಕೋಬೋದು. ಸಕ್ಕರೆ ಕಾಯಿಲೆಯನ್ನು ಕಂಟ್ರೋಲ್ ಮಾಡ್ಕೊಳ್ಳೋದ್ರಿಂದ ನಾವು ಅಟ್ಲೀಸ್ಟ್ ಒಂದು seventy to eighty percent kidney ಕಾಯಿಲೆ ಬರೋದನ್ನ ಸಂಪೂರ್ಣವಾಗಿ ತಡೆಗಟ್ಟಬಹುದು. ಸೊ ಇದನ್ನ ಬಿಯಾಂಡ್ ಡೌಟ್ ನಾನು ಆಗಲೇ ಮೆನ್ಷನ್ ಮಾಡಿದಂತೆ ನಮ್ಮ doctor M K Mani sir ಚೆನ್ನೈನಲ್ಲಿ ಒಂದು ಮೂವತ್ಮೂರು ಸಾವಿರ ಜನಗಳಿಗೆ ಉಚಿತವಾಗಿ ಚಿಕಿತ್ಸೆ ಕೊಟ್ಟು ಬಿ ಪಿ ಮತ್ತು ಶುಗರ್ ಅನ್ನು ಕಂಟ್ರೋಲ್ ಮಾಡಿ ಸೇಮ್ ಪಕ್ಕದ ಪಾಪ್ಯುಲೇಷನ್ ಅವರು ಯಾರು ಇವ್ರ ಹತ್ರ ಟ್ರೀಟ್ಮೆಂಟ್ ತಗೊಳ್ಳೋ ಅವರು ಕಂಪೇರ್ ಮಾಡಿ ನೋಡಿದಾಗ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಕಿಡ್ನಿ ಡಿಸೀಸ್ ಬರೋದನ್ನ ತಡೆಗಟ್ಟಬಹುದು. ಮೇನ್ ಉದ್ದೇಶ ಹೇಗೆ ಅಂತಂದ್ರೆ ಸಕ್ಕರೆ ಕಾಯಿಲೆಯನ್ನು ಬಿಗಿನಿಂಗ್ ಇಂದ ಕಂಟ್ರೋಲ್ ಮಾಡೋದು. ಮತ್ತೆ ಸಕ್ಕರೆ ಕಾಯಿಲೆ ಯಾರಿಗೆ ಬರುತ್ತೆ? ಯೂಶಲಿ ಪೇರೆಂಟ್ಸ್ ಇದ್ರೆ ಸಕ್ಕರೆ ಕಾಯಿಲೆ ಬರುತ್ತೆ, ಮತ್ತೆ ತುಂಬಾ ಚೈಲ್ಡ್ಹುಡ್ ಒಬೆಸಿಟಿ ಇದ್ರೆ ಸಕ್ಕರೆ ಕಾಯಿಲೆ ಬರುತ್ತೆ, ಸೆಡೆಂಟ್ರಿ ವರ್ಕ್ಸ್ ಇದ್ರೆ ಸಕ್ಕರೆ ಕಾಯಿಲೆ ಬರುತ್ತೆ, ಮತ್ತೆ ನಮಗೆ ಅವಶ್ಯಕತೆ ಹೆಚ್ಚು ಕ್ಯಾಲೋರಿನ ಸೇವನೆ ಮಾಡೋದ್ರಿಂದ ಸಕ್ಕರೆ ಕಾಯಿಲೆ ಬರುತ್ತೆ. ಇನ್ನು ಕೆಲವರು ಏನ್ ಮಾಡ್ತಾರೆ, ನಾವು ಶುಗರ್ಲೆಸ್ ಕಾಫಿ ಕುಡಿತೀವಿ, ಶುಗರ್ಲೆಸ್ ಕುಡಿತೀವಿ, ದಿನಕ್ಕೆ ಒಂದು ಹತ್ತರಿಂದ ಹದಿನೈದು ಸಲ ಕುಡಿತಾ ಇರ್ತಾರೆ.
ಹ್ಮ್.
ಸೊ ಅದೆಲ್ಲ ಕ್ಯಾಲೋರಿಯಾಗಿ ಆ್ಯಡ್ ಆಗ್ತಾ ಆಗ್ತಾ ಇರುತ್ತೆ. ಸೊ ಅದರಿಂದ ನಾವು ಹೌದು ಮೇಡಮ್.
ಶುಗರ್ ಹಾಕೊಂಡ್ರು ಹಾಕೊಳ್ಳದೆ ಇದ್ರು.
ಸೊ ಅದರಿಂದ ನಾವೇನು ಮಾಡ್ಬೇಕಂದ್ರೆ ಏನೇ ಸೇವನೆ ಮಾಡೋದು ನಿಯಮಿತವಾಗಿ ಸೇವನೆ ಮಾಡಬೇಕು.
ಹ್ಮ್ ಹ್ಮ್.
ಅದನ್ನ ಕ್ಯಾಲರಿ ಕಾನ್ಸಿಯಸ್ ಇರಬೇಕು. ಸಪೋಸ್ ಒಂದು ಅಡಲ್ಟ್ ಕೆಲಸ ಮಾಡೋದ್ರೆ ದಿನಕ್ಕೆ thirty to thirty five kilo calories per K G body weight. Seventy K G ಅಂದ್ರೆ ಒಂದು ಎರಡು ಸಾವಿರದ ನಾನೂರಿಂದ ಎರಡು ಸಾವಿರದ ಆರುನೂರು ಕಿಲೋ ಕ್ಯಾಲರೀಸ್ನ three to five times divided ಇದರಲ್ಲಿ ಅದಕ್ಕೆ ತಕ್ಕಂಥ ವೈದ್ಯರು ಇರ್ತಾರೆ, ಡಯಟಿಷಿಯನ್ ಅವ್ರ ಕನ್ಸಲ್ಟೇಷನ್ ಮಾಡಿ ನೀವು ತಗೊಳ್ಬೋದು. ಅದು ಒಂದು. Next hypertension. So B P ಸುಮಾರು ಜನಕ್ಕೆ ಬಂದಿರುತ್ತೆ. ಯೂಶಲಿ ಒಂದು ಮೂವತ್ತೈದು ವರ್ಷ ಆದಮೇಲೆ ನಮ್ಮ ಸ್ಟ್ರೆಸ್ಫುಲ್ ಲೈಫ್ ಇಂದ ಬಿ ಪಿ ಬಂದಿರುತ್ತೆ. ಸೊ ಆಗ ನಾವು ಫಸ್ಟ್ ಬಿ ಪಿನ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡಬೇಕು. ಕಿಡ್ನಿ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಬಿ ಪಿನ ನಾವು ಸ್ಟ್ರಿಕ್ಟಾಗಿ ಕಂಟ್ರೋಲ್ ಮಾಡ್ಕೊಂಡ್ರೆ ಅಂದ್ರೆ ನಮಗೆ ಮೆಡಿಸನ್ ತಗೊಳ್ಳಿ ತಗೊಳ್ಳೋದಾಗಲಿ ಬಿ ಪಿ ಯಾವಾಗಲೂ less than one thirty by eighty, ನೂರ ಮೂವತ್ತರಿಂದ ಎಂಬತ್ತು ಅಷ್ಟರೊಳಗಡೆ ಮೇಂಟೈನ್ ಮಾಡಬೇಕು. ಮೆಡಿಸನ್ ತಗೊಳ್ಬೇಕಂದ್ರೆ ನಿಯಮಿತವಾಗಿ ಟೈಮ್ ಪ್ರಕಾರ ತಗೊಳ್ಬೇಕು. ಸಪೋಸ್ ಆರು ಗಂಟೆಗೆ ತಗೊಳ್ಳಿದ್ರೆ ಆರು ಗಂಟೆ ತಗೊಳ್ಬೇಕು. ಈಗ ನಮ್ಮ ಸಾಮಾನ್ಯವಾಗಿ ಜನಗಳು ಏನು ಮಾಡ್ತಾರೆ ಅಂದ್ರೆ ಊಟ ಮಾಡಿಲ್ಲ, ತಿಂಡಿ ತಿಂದಿಲ್ಲ ಅಂತ ಮೆಡಿಸಿನ್ ತಗೊಳ್ಳೋ, ಒಂದಿನ ಎಂಟು ಗಂಟೆ ತಗೊಳ್ತಾರೆ, ಇನ್ನೊಂದು ದಿವಸ ಹನ್ನೆರಡು ಗಂಟೆ ತಗೊಳ್ತಾರೆ, ಇನ್ನೊಂದು ದಿನ ಸಾಯಂಕಾಲ. ಆ ರೀತಿ ಮಾಡೋದ್ರಿಂದ ಬಿ ಪಿ ಏರ್ಪೇರ್ ಆಗುತ್ತೆ. ಒಳ್ಳೆ ಮೆಡಿಸಿನ್ ಇದೆ, ಕಮ್ಮಿ ದುಡ್ಡಲ್ಲಿ ಸಿಗುತ್ತೆ, ಅದು ಬಿ ಪಿನ ಚೆನ್ನಾಗಿ ಕಂಟ್ರೋಲ್ ಮಾಡುತ್ತೆ. ಆದರೆ ನೀವು ಅದನ್ನ ಒಂದು ದಿನ ತಗೊಂಡು ಒಂದಿನ ಬಿಟ್ಟರೆ ಅದು ಬಿ ಪಿ ನೂರ ಐವತ್ತಿರೋದು ಇನ್ನೂರ ಐವತ್ತಾಗುತ್ತೆ, ಸ್ಟ್ರೋಕ್ ಆಗುತ್ತೆ, ಬ್ಲೀಡಿಂಗ್ ಆಗುತ್ತೆ, ಅಂದ್ರೆ ಬ್ರೈನ್ ಬ್ಲೀಡಿಂಗ್ ಆಗುತ್ತೆ. ಆದ್ರಿಂದ ಬಿ ಪಿನ ಎನಿ ಟೈಮ್ ಚೆಕ್ ಮಾಡಿದ್ರೆ, ಈಗ ಬೆಳಿಗ್ಗೆ ಆದರೂ ಚೆಕ್ ಮಾಡಲಿ, ಸಾಯಂಕಾಲ ಚೆಕ್ ಮಾಡಲಿ, ಯಾವಾಗಲೂ target B P less than ನೂರ ಮೂವತ್ತು ಎಂಬತ್ತು ಇರೋ ಥರ ಕಂಟ್ರೋಲ್ ಮಾಡ್ಕೋಬೇಕು. ಬಿ ಪಿ ಮೆಡಿಸಿನ್ ವೈದ್ಯರ ಸಲಹೆಯಂತೆ ಫಿಕ್ಸ್ಡ್ ಟೈಮಲ್ಲಿ ಫಿಕ್ಸ್ಡ್ ಡೋಸ್ ತಗೊಳ್ಬೇಕು. ಎರಡು. ಮತ್ತೆ
ಇವರೇ ನನಗೆ ಕಡಿಮೆ ಆಗಿದೆ ಅಂತ ಹೇಳಿ ಅರ್ಧ ಮಾತ್ರೆ ತಗೊಳ್ಳೋದೆಲ್ಲ ಮಾಡ್ತಾರಲ್ಲ ಸರ್,
ಅದು ತಪ್ಪು. ಬಿ ಪಿ ಮೆಡಿಸಿನ್ ತಗೊಂಡು ಕಮ್ಮಿ ಆಗಿದ್ರೆ ನೀವು ಅಷ್ಟು ನೀವೇ ಬಿ ಪಿ ಮೆಡಿಸಿನ್ ನಿಲ್ಲಿಸಬಾರ್ದು. ಅದು ವೈದ್ಯರ ಸಲಹೆ ಅಂತ. ಸಪೋಸ್ ನಿಮಗೆ ಬಿ ಪಿ ನೂರಕ್ಕಿಂತ ಕಮ್ಮಿ ಬಂತು, ಅವಾಗ ನೀವು ಹಂಡ್ರೆಡ್ ಎಮ್ ಜಿ ಮೆಡಿಸಿನ್ ತಗೊಳಿದ್ರೆ ಅದನ್ನ ಐವತ್ತು ಎಮ್ ಜಿ ಮಾಡಬೇಕು, ನಿಲ್ಲಿಸ್ಬಿಟ್ಟು ನೋಡಬೇಕು, ಮತ್ತೆ ರೆಗ್ಯುಲರ್ ಚೆಕಪ್ ಮಾಡಿಸ್ಬೇಕು. ಅದು ನೋಡ್ಕೊಂಡು ನೀವು ಬಿ ಪಿ ಮೆಡಿಸಿನ್ ಇಂದ ಕಂಟ್ರೋಲ್ ಆಗಿದ್ರೆ ಆವಾಗ ನೀವು ಮೆಡಿಸಿನ್ ಡೋಸ್ನ ಕಮ್ಮಿ ಮಾಡೋ ಹೊರತು ಸಡನ್ ಆಗಿ ನಿಲ್ಲಿಸಬಾರ್ದು. ಮತ್ತೆ ನೀವು ಬಿ ಪಿನ ಕಂಟ್ರೋಲ್ ಮಾಡ್ಬೇಕಂದ್ರೆ ನಿಯಮಿತವಾಗಿ ಯೋಗಾಭ್ಯಾಸ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬಿ ಪಿ ಸ್ವಲ್ಪ ಕಂಟ್ರೋಲ್ ಬರುತ್ತೆ. ರೆಗ್ಯುಲರ್ ವಾಕಿಂಗ್ ಮಾಡಿದ್ರೆ ಬಿ ಪಿ ಕಂಟ್ರೋಲ್ ಬರುತ್ತೆ. ಉಪ್ಪಿನ ಅಂಶನ ಕಮ್ಮಿ ತಿಂದ್ರೆ, ಅಂದ್ರೆ ಈಗ ಮಾಮೂಲಿ ಸಾಂಬಾರ್ಗೆ ಎಷ್ಟಾಗ್ತಾರೆ ಅಷ್ಟು ತಿನ್ಬೇಕು. ಎಕ್ಸ್ಟ್ಗೆ ಈಗ ಹೊರಗಡೆ ದೊರೆಯುವಂಥ ಹೈ ಸಾಲ್ಟೆಡ್ ಫುಡ್, ಉಪ್ಪಿನಕಾಯಿ ಅದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಬೇಕು, ತಿನ್ನಬಾರ್ದು.
ಸಕ್ಕರೆ ಸರ್?
ಸಕ್ಕರೆ ನಾನು ಡಯಾಬಿಟಿಸ್ ಹೇಳಿದೆ. ಸಕ್ಕರೆ ಈಗ
ಅಲ್ಲ, ಡಯಾಬಿಟಿಸ್ ಇರೋರು ಸಕ್ಕರೆ ತಿಂದೇ ಇರ್ಬೋದು, ಆದ್ರೆ ಬಿ ಪಿ ಇರೋರು ಸಕ್ಕರೆ ತಿನ್ಬಾರ್ದು.
ಬಿ ಪಿ ಇರೋರು ಸಕ್ಕರೆ ತಿನ್ನಬಾರ್ದು ಅಂತೇನಿಲ್ಲ. ಸಕ್ಕರೆ ಏನಂತಂದ್ರೆ ಅದು ಹೈ ಕ್ಯಾಲೋರಿ, ಅಂದ್ರೆ ಫಾಸ್ಟ್ ಆಗಿ ಅಬ್ಸಾರ್ಪ್ಷನ್ ಆಗುತ್ತೆ. ಸಕ್ಕರೆ ತಿಂದಾಗ ಏನಾಗುತ್ತೆ, ಒಂದು ಗ್ರಾಮ್ ಸಕ್ಕರೆ ತಿಂದ್ರೆ ಒಂದು ನಾಲ್ಕು ಕ್ಯಾಲೋರಿ ಬರುತ್ತೆ. ಹಾಗಾಗಿ ಸಕ್ಕರೆ ನಾವು ಕ್ವಾಂಟಿಟಿ ಜಾಸ್ತಿ ತಿಂದಾಗ ಎಕ್ಸ್ಟ್ರಾ ಕ್ಯಾಲೋರಿ ಆಗುತ್ತೆ. ಎಕ್ಸ್ಟ್ರಾ ಕ್ಯಾಲೋರಿ ಏನಾಗುತ್ತೆ, ಬಾಡಿಲಿ ಏನ್ ಮಾಡುತ್ತೆ, ಹಿಂದಿನ ಕಾಲದಲ್ಲಿ ಅಂದ್ರೆ ಒಂದು ಲಕ್ಷಾಂತರ ವರ್ಷಗಳಿಂದ ನಮಗೆ ಫುಡ್ ಸರಿಯಾಗಿ ಸಿಗ್ತಿರಲಿಲ್ಲ, ಅವಾಗ ಏನು ಫುಡ್ ಸ್ಟೋರೇಜ್ ಆಗ್ತಿತ್ತು. ಅದೇ ರೀತಿ ನಮ್ಮ ಜೀನ್ಸ್ ಏನ್ ಮಾಡುತ್ತೆ, ಎಕ್ಸ್ಟ್ರಾ ಕ್ಯಾಲೋರಿನ ಸ್ಟೋರೇಜ್ ಮಾಡುತ್ತೆ. ಅದು ಯಾವ ರೀತಿ ಸ್ಟೋರೇಜ್ ಆಗುತ್ತೆ, ಫ್ಯಾಟ್ ಫ್ಯಾಟ್ ಕನ್ವರ್ಟ್ ಮಾಡ್ಬಿಟ್ಟು ಶುಗರ್ನ ಸ್ಟೋರೇಜ್, ಅದು ಎಲ್ಲ ಕಡೆ ನಮ್ಮ ಅಬ್ಡಮನ್, ಲಿವರ್ ಎಲ್ಲ ಕಡೆ, ಹಾರ್ಟ್ ಎಲ್ಲ ಕಡೆ ಫ್ಯಾಟ್ ಆಗಿ ಸ್ಟೋರ್ ಆಗುತ್ತೆ. ಎಕ್ಸೆಸಿವ್ ಫ್ಯಾಟ್ ಏನಾಗುತ್ತೆ, ನಮ್ಮ ರಕ್ತನಾಳಗಳಲ್ಲಿ ಸ್ಟೋರ್ ಆಗಿ ಅದು ಬ್ಲಾಕ್ ಆಗುತ್ತೆ. ಅವಾಗ ಹಾರ್ಟ್ ಅಟ್ಯಾಕ್ ಆಗೋದು, ಸ್ಟ್ರೋಕ್ ಆಗೋದಾಗುತ್ತೆ. ಮತ್ತೆ ಬಿ ಪಿನೂ ಜಾಸ್ತಿ ಆಗುತ್ತೆ. ಬಿ ಪಿ ಯಾವಾಗ ನಮ್ದು ವೆಸಲ್ಸ್ ಸರಿಯಾಗಿ ಕಾಂಪ್ಲೈನ್ಸ್ ಇರೋದಿಲ್ಲ, ಹಾರ್ಡ್ ಆಗ್ಬಿಡುತ್ತೆ, ಅವಾಗ ಬಿ ಪಿನೂ ಬರುತ್ತೆ. ಅದರಿಂದ ಸಕ್ಕರೆಯಿಂದ ಡೈರೆಕ್ಟ್ ಆಗಿ ಬಿ ಪಿ ಬರ್ದೇ ಇಂಡೈರೆಕ್ಟ್ ಆಗಿ ಬರುತ್ತೆ.
ತೊಂದರೆ ಆಗಲ್ಲ. ಹ್ಮ್. ಹ್ಮ್.
ಮತ್ತೆ ಮೂರನೇದು ಏನಂದ್ರೆ, ನಾನು ಹೊರಗಡೆ ಸಿಗುವಂಥ ಔಷಧಿಗಳು, ಈಗ ಮೆಜಾರಿಟಿ ಬೆನ್ನೋವಿಗೆ, ತಲೆನೋವಿಗೆ ಪೇನ್ ಕಿಲ್ಲರ್ಸ್ ಅಂತ ಸಿಗುತ್ತೆ ಸಾಮಾನ್ಯವಾಗಿರುತ್ತೆ, ಅದನ್ನು ತಗೊಳ್ತಾರೆ. ಅದು ಒಂದು ಎರಡು ತಗೊಂಡ್ರೆ ಏನಾಗಲ್ಲ. ನಾವು ನಿಯಮಿತ ಪ್ರತಿದಿನ ಒಂದು ತಿಂಗಳಾನ್ಗಟ್ಲೆ ತಗೊಂಡಾಗ ಅದು ಕಿಡ್ನಿ ಮೇಲೆ ಎಫೆಕ್ಟ್ ಮಾಡುತ್ತೆ. ಕಿಡ್ನಿ ಸೈಜನ್ನ ಕಮ್ಮಿ ಮಾಡಿಬಿಟ್ಟು ಕಿಡ್ನಿ ತೊಂದರೆ ಬರುತ್ತೆ.
ಈ ಗ್ಯಾಸ್ಟ್ರೈಟಿಸ್ ಮಾತ್ರೆಗಳನ್ನ ಹಂಗೆ ತಗೊಳ್ತಾನೇ ಇರ್ತಾರಲ್ಲ ಸರ್, ಅದೇನು ತೊಂದರೆ ಆಗ್ಬೋದು?
ಹೌದು ಮೇಡಮ್. ಗ್ಯಾಸ್ಟ್ರೈಟಿಸ್ ಮಾತ್ರೆಗಳು ಈಗ ಕೆಲವರಿಗೆ ತೊಂದರೆ ಆಗುತ್ತೆ. ಲಾಂಗ್ ಟರ್ಮ್ ಗ್ಯಾಸ್ಟ್ರೈಟಿಸ್ ಮಾತ್ರೆ ತಗೊಂಡ್ರು ಅಲರ್ಜಿಕ್ ಇಂಟೆಸ್ಟೈನಲ್ ನೆಫ್ರೈಟಿಸ್ ಅಂತ ಆಗ್ಬಿಟ್ಟು ತೊಂದರೆ ಆಗುತ್ತೆ.
ಹ್ಮ್.
ಅದನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ನಮಗೆ ಗ್ಯಾಸ್ಟ್ರೈಟಿಸ್ ಏನಕ್ಕೆ ಬರುತ್ತೆ ಅದನ್ನು ಫಸ್ಟ್ ತಿಳ್ಕೊಳ್ಬೇಕು. ಒಂದು ಎಕ್ಸೆಸಿವ್ ಸ್ಟ್ರೆಸ್ ಇದ್ರೆ ಬರುತ್ತಾ, ನಾವು ಖಾರ ಜಾಸ್ತಿ ತಿಂದರೆ ಬರುತ್ತೆ, ನಾವು ಟೈಮ್ ಟೈಮಿಗೆ ಊಟ ಮಾಡದೇ ಬರುತ್ತಾ, ಮತ್ತು ನೀರು ಸರಿಯಾಗಿ ಕುಡಿದ್ರೆ ಬರುತ್ತಾ ನೋಡ್ಕೊಂಡು ಅದನ್ನು ಚೇಂಜ್ ಮಾಡ್ಕೊಂಡು ನಮ್ಮ ಹ್ಯಾಬಿಟ್ಸ್ನ ಚೇಂಜ್ ಮಾಡ್ಕೊಂಡ್ರೆ ಗ್ಯಾಸ್ಟ್ರೈಟಿಸ್ನ ಸಂಪೂರ್ಣವಾಗಿ ತಡೆಗಟ್ಬೋದು. ಮತ್ತು ಈ ಕಿಡ್ನಿ ಡಿಸೀಸ್ ಬರೋದಕ್ಕೆ ಇನ್ನು ಕೆಲವೊಂದು ಆಲ್ಟರ್ನೇಟಿವ್ ಮೆಡಿಸಿನ್ಸ್ ಇರುತ್ತೆ, ಅದು ಸರಿಯಾಗಿ ಅದು ಡಾಕ್ಟರ್ ವೈದ್ಯರ ಸಲಹೆ ಇಲ್ಲದೆ ತಗೊಂಡ್ರೆ ಅದು ಹೆವಿ ಮೆಟಲ್ಸ್ ಇದೆ, ಅದು ಕಿಡ್ನಿ ಡ್ಯಾಮೇಜ್ ಆಗುತ್ತೆ.
ಹ್ಮ್, ಹ್ಮ್.
ಇನ್ನು ಕೆಲವರು ಬ್ಯೂಟಿ ಕಾನ್ಸಿಯಸ್ ಇರೋದು, ಕೆಲವು ಬ್ಯೂಟಿ ಕ್ರೀಮ್ಸ್ ಬರುತ್ತೆ, ಬೇಗ ಬೆಳ್ಳಗಾಗಬೇಕು ಅಂದ್ಬಿಟ್ಟು ಅದೆಲ್ಲ ಪ್ರೂವನ್ ಇದೆ.
ಹ್ಮ್.
ಸೊ ಅದನ್ನ ನೋಡಿ ಡಾಕ್ಟರ್ ಸಲಹೆ ಅಂತ ತಗೊಳ್ಬೇಕು.
ಹ್ಮ್.
ಒಳಗಡೆ ಹೊಲ ಗದ್ದೆಲ್ಲ ಕೆಲಸ ಮಾಡೋರು ರಾತ್ರಿ ಹೊತ್ತು ಟಾರ್ಚು ಅದೆಲ್ಲ ಹಾಕೊಂಡು ಯೂಸ್ ಮಾಡಬೇಕು. ಏನಕ್ಕೆ ಸ್ನೇಕ್ ಬೈಟ್ ಇದ್ರೂ ಕಿಡ್ನಿ ಪ್ರಾಬ್ಲಮ್ ಬರುತ್ತೆ, ಅನ್ನೋನ್ ಬೈಟ್ಸ್ ಇದ್ದರೆ ಕಿಡ್ನಿ ಪ್ರಾಬ್ಲಮ್ ಬರುತ್ತೆ, ಮತ್ತು ಅಡಲ್ಟ್ರೇಟೆಡ್ ಫುಡ್ ತಗೊಂಡ್ರು ಕಿಡ್ನಿ ಪ್ರಾಬ್ಲಮ್ ಬರುತ್ತೆ.
ಹ್ಮ್.
ಕೆಲವು ಎಕ್ಸ್ಪೈರಿ ಡೇಟ್ಸ್ ಇರೋ ಮೆಡಿಸಿನ್ ತಗೊಂಡ್ರು ಕಿಡ್ನಿ ಪ್ರಾಬ್ಲಮ್ ಬರೋ ಸಾಧ್ಯತೆ ಇರುತ್ತೆ. ಈಗ ಒಂದು ಪಾಯಿಂಟ್ ಹೇಳಿದಾಗ ನಾನು ಬ್ಯೂಟಿಷಿಯನ್ ಯೂಸ್ ಮಾಡೋದು ಆದಷ್ಟು ಅವಾಯ್ಡ್ ಮಾಡಬೇಕು.
ಹ್ಮ್.
ಮತ್ತು ಲೆಡ್ ಇರುತ್ತೆ ಕೆಲವು ಇದರೆಲ್ಲ ಕಣ್ಣು ಗಾಡಿಗೆ ಅದರೆಲ್ಲ ಅದು ಆದಷ್ಟು ಎಷ್ಟು ಮಿನಿಮಮ್ ಆಗುತ್ತೋ ಅಷ್ಟು ಯೂಸ್ ಮಾಡಬೇಕು.
ಹ್ಮ್.
ಮತ್ತು ಫಾಸ್ಟಾಗಿ ವೈಟ್ನಿಂಗ್ ಆಗೋದು ಅದನ್ನು ಅವಾಯ್ಡ್ ಮಾಡಬೇಕು.
ಹ್ಮ್.
ಅಂದರೆ ಮರ್ಕ್ಯೂರಿ ಕಂಟೈನಿಂಗ್ ಕ್ರೀಮ್ ಯೂಸ್ ಮಾಡೋದನ್ನ ಅವಾಯ್ಡ್ ಮಾಡಬೇಕು ಮೇಡಮ್.
ಹ್ಮ್, ಹ್ಮ್, ಹ್ಮ್. ಹ್ಮ್. ಅವಾಯ್ಡ್ ಮಾಡಿ. ಇದುವರೆಗೆ ಕಿಡ್ನಿಯ ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ ಈಗ ನೋಡಿ ಕ್ರೀಮ್ಗಳನ್ನಂತೂ ಎಲ್ಲರೂ ಬಳಸೇ ಬಳಸ್ತೀವ, ಈಗ ಕಾಡಿಗೆ ಬಳಸ್ತೀವ, ಯಾವ್ದ್ರಲ್ಲಿದೆ ಯಾವ್ದ್ರಲ್ಲಿ ಇರಲ್ಲ ಅದೆಲ್ಲ ತೀರಾ ಚೆಕ್ ಮಾಡಿ ಬಳಸೋ ಥರದ ತಾಳ್ಮೆ ಯಾರಿಗೂ ಇರಲ್ಲ.
ಹೌದು ಮೇಡಮ್.
ಏನ್ ಮಾರ್ಕೆಟಲ್ಲಿ ಸಿಗುತ್ತೋ ಅದನ್ನ ಬಳಕೆ ಮಾಡ್ತೀವಿ. ಆದ್ರೆ ವೈದ್ಯರು ಹೇಳೋ ಪ್ರಕಾರ ಅವ್ರು ಹೇಳ್ದ ಹಾಗೆ ನಡ್ಕೊಂಡ್ರೆ ಕಿಡ್ನಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನ ಬರದೇ ಇರೋ ಹಾಗೆ ತಡಿಬಹುದು.
ಹೌದು
ಮತ್ತೆ ಅಕ್ಯೂಟ್ ಬಂದ್ರೂ ಅಥವಾ ಕ್ರಾನಿಕ್ ಬಂದ್ರೂ ಕಿಡ್ನಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ತೊಂದರೆ ಬಂದ್ರೂ ಇವತ್ತು ವೈದ್ಯ ವಿಜ್ಞಾನದಲ್ಲಿ ಅಡ್ವಾನ್ಸ್ಡ್ ಚಿಕಿತ್ಸೆಗಳು ಏನೇನಿದೆ ಅದೆಲ್ಲ ಲಭ್ಯ ಇದೆ. ಮತ್ತೆ ಈಗ ಹಾಸನದಲ್ಲಿ ಬರೋ ಇಪ್ಪತ್ತನೇ ತಾರೀಕು ಉಚಿತ ಕಿಡ್ನಿ ತಪಾಸಣಾ ಮತ್ತು ಸಲಹಾ ಶಿಬಿರವನ್ನ ಮಾಡ್ತಾ ಇದ್ದೀರಿ.
ಹೌದು ಹೌದು ಮೇಡಮ್.
ಕೇಳುಗರು ಅದರ ಉಪಯೋಗವನ್ನ ಕೂಡ ಪಡೆದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ ಸರ್.
ಓಕೆ, ನಮಸ್ಕಾರ, ಧನ್ಯವಾದಗಳು ಮೇಡಮ್.
ನಮಸ್ಕಾರ.
ಇದುವರೆಗೆ ಕಿಡ್ನಿಗೆ ಸಂಬಂಧಿಸಿದ ಸಮಸ್ಯೆಗಳು ಹಾಗೂ ಚಿಕಿತ್ಸೆ ಈ ಕುರಿತು ಡಾಕ್ಟರ್ ನಂದೀಶ್ ವಿ ಅವರೊಂದಿಗೆ ಸಂದರ್ಶನವನ್ನು ಕೇಳಿದಿರಿ. ಸಂದರ್ಶಕರು ಸುಜಾತಾ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.